ನಮಸ್ಕಾರ ವೀಕ್ಷಕರೇ, ONLINE MAGAA YouTube ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಡಿಜಿಪಿನ್ ಅಂದರೆ ಏನು, ಡಿಜಿಪಿನ್ ಏಕೆ ಬೇಕು, ಡಿಜಿ ಪಿನ್ನನ್ನು ಜಾರಿಗೆ ತಂದವರು ಯಾರು, ಡಿಜಿ ಪಿನ್ನನ್ನು ನಿಮ್ಮ ಮೊಬೈಲಲ್ಲಿ ಯಾವ ರೀತಿಯಾಗಿ ನೋಡ್ಬೋದಂತ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಡಿಜಿಪಿನ್ ಅಂದ್ರೇನು? ಸಾಮಾನ್ಯವಾಗಿ ಡಿಜಿಪಿನ್ ಅಂದರೆ digital ಪಿನ್ ಅಂತ ಅರ್ಥ. ಇದನ್ನು ಭಾರತೀಯ ಅಂಚೆ ಇಲಾಖೆಯು ಜೂನ್ನಲ್ಲಿ ಜಾರಿಗೆಯನ್ನು ತಂದಿದೆ. ಈ ಡಿಜಿಪಿನ್ ಅಂತಕ್ಕಂಥದ್ದು ಏಕೆ ಬೇಕು? ಸಾಮಾನ್ಯವಾಗಿ ನಮಗೆ ಯಾರೋ ಸಂಬಂಧಿಕರು ಲೆಟ್ರನ್ನು ಕಳಿಸಿರ್ತಾರೆ. ಆ ಲೆಟ್ರನ್ನು ತಂದುಕೊಡಲು ಪೋಸ್ಟ್ಮ್ಯಾನ್ಗಳು ನಮ್ಮ ಮನೆ ವಿಳಾಸವನ್ನು ಪಿನ್ಕೋಡ್ ಮುಖಾಂತರ ತಿಳಿದುಕೊಳ್ತಾಯಿದ್ರು. ಒಂದು ವೇಳೆ ನಾವೆಲ್ಲೋ ಹೊಲದಲ್ಲಿಯೋ ಅಥವಾ ಒಂದು ಕಾಡಿನಲ್ಲಿಯೋ ಇದ್ದರೆ ಅವರಿಗೆ ನಮ್ಮ ಸ್ಥಳದ ಬಗ್ಗೆ ಗೊತ್ತಾಗ್ತಾ ಇರಲಿಲ್ಲ. ಈ ಡಿಜಿಪಿನ್ ಮುಖಾಂತರ ಎಕ್ಸಾಕ್ಟ್ ಲೊಕೇಶನ್, ಈ ಡಿಜಿಪಿನ್ ಹಾಕೋದ್ರ ಮುಖಾಂತರ ನಮ್ಮ ಎಕ್ಸಾಕ್ಟ್ ಲೊಕೇಶನನ್ನು ಪೋಸ್ಟ್ಮ್ಯಾನ್ಗಳು ತಿಳಿದುಕೊಳ್ಳಬಹುದು. ಹಾಗೆ ನಾವು ಆರ್ಡ್ರ್ ಮಾಡ್ತೀವಿ ನೋಡಿರಿ, ಈಗ ಸ್ವಿಗ್ಗಿ ಜೊಮ್ಯಾಟೊ ಅಲ್ಲಿ ನಾವು ಫುಡ್ಡನ್ನು ಆರ್ಡ್ರ್ ಮಾಡ್ತೀವಿ. ಅವರು ನಮಗೆ ನಾವಿರುವಂಥ ಸ್ಥಳಕ್ಕೆ ಸ್ಥಳಕ್ಕೆ ಅಂದರೆ ಎಕ್ಸಾಕ್ಟ್ ಲೊಕೇಶನ್ಗೆ ನ ಅವು ನಾವು ಮಾಡಿರುವಂಥ ಫುಡ್ ಫುಡ್ ಆರ್ಡ್ರನ್ನು ಎಕ್ಸಾಕ್ಟ್ ಲೊಕೇಶನ್ಗೆ ತಂದು ಕೊಡಲು ಈ ಡಿಜಿಪಿನ್ ಅಂತಕ್ಕಂಥದ್ದು ಹೆಲ್ಪ್ ಆಗುತ್ತೆ. ಹಾಗಾದರೆ ವೀಕ್ಷಕರೇ, ನಿಮ್ಮ ಮೊಬೈಲಲ್ಲೇ ನಿಮ್ಮ ಮನೆಯ ಡಿಜಿ ಪಿನ್ನನ್ನು ಯಾವ ರೀತಿಯಾಗಿ ನೋಡ್ಕೊಳ್ಳಬೋದಂತ ನೋಡೋಣ ಈಗ. ವೀಕ್ಷಕರೇ, ಮೊದಲಿಗೆ ನೀವು ನಿಮ್ಮ ಗೂಗಲನ್ನು ಓಪನನ್ನು ಮಾಡಿಕೊಂಡು ಸರ್ಚ್ ಅಂತಕ್ಕಂಥ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಅಲ್ಲಿ ನೀವು just my D G pin ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಬಳಿಕ ಈ ರೀತಿಯಾದಂಥ ಒಂದು ವೆಬ್ಸೈಟ್ ಬರುತ್ತೆ. ಫಸ್ಟ್ನೇ ವೆಬ್ಸೈಟ್ ಮೇಲೆ ಕ್ಲಿಕ್ಕನ್ನು ಮಾಡಿಕೊಳ್ಳಿ. ಕ್ಲಿಕ್ಕನ್ನು ಮಾಡಿಕೊಂಡ ನಂತರ ಈ ರೀತಿಯಾದಂಥ ಮತ್ತೊಂದು ಪೇಜ್ ಓಪನ್ ಆಗುತ್ತೆ.
ನಿಮ್ಮ ಡಿ ಜಿ ಪಿನ್ನನ್ನು ನೋಡಬೇಕಾದ್ರೆ ನಿಮ್ಮ ಮೊಬೈಲ್ ಲೊಕೇಶನ್ ಆನ್ ಆಗಿರಬೇಕು. ನಂದೀಗ ಆನ್ ಆಗಿದೆ. ನಾನು ಗುಲ್ಬರ್ಗ್ನಲ್ಲಿದ್ದೇನೆ. E S I medical college ಹಿಂದುಗಡೆ ಇರುವಂಥ ಯೂನಿವರ್ಸಿಟಿಯಲ್ಲಿ ಇದ್ದಿದ್ದೇನೆ. ಎಲ್ಲಂದರೆ ಬಾಯ್ಸ್ ಹಾಸ್ಟೆಲಲ್ಲಿ ಇದ್ದಿದ್ದೇನೆ. ಇಲ್ಲಿ ನೀವು ನೋಡ್ಬೋದು your D G pin. ಇಲ್ಲಿ ಡಿ ಜಿ ಪಿನ್ ನಂಬರ್ ಇದೆ. ಹತ್ತು ಅಂಕಿಯ ಡಿ ಜಿ ಪಿನ್ ನಂಬರ್ ಇರುತ್ತೆ. Four three seven minus six K three minus M five M eight ನಾ ಇರುವಂಥ ಬಿಲ್ಡಿಂಗ್ನ ಡಿ ಜಿ ಪಿನ್ ನಂಬರ್ ಇದು. ಹತ್ತು ಅಂಕಿಯ ನಂಬರ್ ಆಗಿರುತ್ತೆ. ಅದೇ ರೀತಿ ಈ ಡಿ ಜಿ ಪಿನ್ ನಂಬರಿಗೆ ನೀವು ಲೈಕನ್ನು ಮಾಡ್ಬೋದು. ಇಲ್ಲಿ ಹಾರ್ಟ್ ಸಿಂಬಲ್ ಇದೆ ನೋಡಿ, ಲೈಕ್ ಮಾಡ್ಬೋದು. ಹಾಗೆ ಅದನ್ನು ಕೇಳ್ಬೋದು, ಅದನ್ನು ಕಾಪಿ ಮಾಡ್ಕೊಳ್ಬೋದು. ಹಾಗೆ ಇನ್ನೊಬ್ಬರಿಗೆ ನಿಮ್ಮ ಲೊಕೇಶನನ್ನು ಶೇರ್ ಮಾಡಿಕೊಳ್ಳಬಹುದು. ಇಷ್ಟು ಆಪ್ಷನ್ಸ್ ಇವೆ. ವೀಕ್ಷಕರೇ, ನಿಮ್ಮ ಮನೆಯ ಡಿ ಜಿ ಪಿನ್ನನ್ನು ನಿಮ್ಮ ಮೊಬೈಲಲ್ಲೇ ತಿಳಿದುಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ ಆನ್ಲೈನ್ ಮಗ ಯೂಟ್ಯೂಬ್ ಚಾನಲನ್ನು.